SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ನಮ್ಮ ಕನ್ನಡ ಭಾಷೆಗೆ ಬಹಳಷ್ಟು ಕುತ್ತು ಬಂದಿದೆ ಅಂತ ಈಗಾಗಲೇ ನಮ್ಮ ಚಾನೆಲ್ ಹೇಳ್ತಾ ಇದ್ವಿ. ಕನ್ನಡವನ್ನ ಫಸ್ಟ್ ಲ್ಯಾಂಗ್ವೇಜ್ ಇಂದ ಸ್ಲ್ಯಾಶ್ ಮಾತೃಭಾಷೆ ಅಂತ ಹೇಳಿ ಬೇರೆ ಭಾಷಿಕರಿಗೆ ಅವಕಾಶ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಮ್ಮ ಚಾನೆಲ್ ನಿರಂತರವಾಗಿ ಹೇಳ್ತಾ ಇದ್ವಿ. ಅದ್ರ ಜೊತೆ ದ್ವಿಭಾಷಾ ನೀತಿ ಕನ್ನಡಕ್ಕೆ ಅನುಕೂಲವಾಗಿಲ್ಲ. ಇದರ ನಡುವೆ ಈಗ ಹೊಸದೊಂದು ಬರ್ತಾ ಇದೆ, ರಾಜಭಾಷಾ ಆಯೋಗ ಅಂತ ಹೇಳಿ ಸಂಸದೀಯ ಸಮಿತಿ ಸಭೆ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ಮೊದಲುವಾಗಿ ನಡೆ ನಡೆಯೋಕೆ ರೆಡಿ ಆಗಿದ್ದಾರೆ. ಇದ್ರ ಬಗ್ಗೆ ಈಗಾಗಲೇ ಕನ್ನಡ ಪರ ಚಿಂತಕರಾದ ಆರ್ ಎ ಪ್ರಸಾದ್ ಒಂದು ಒಂದು ಪೋಸ್ಟ್ ಅನ್ನು ಸಹ ಹಾಕಿದ್ದಾರೆ. ಆ ಪೋಸ್ಟ್ ಹಿನ್ನೆಲೆಯಲ್ಲೇ ನಾನೀಗ ಅವ್ರನ್ನ ಮಾತನಾಡಿಸ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ನೀವು ಹೇಳ್ತಾ ಇದ್ದೀರಾ ಇದನ್ನ ಇದನ್ನ ಮಾಡಬಾರ್ದು, ಯಾರು ಇದನ್ನ ಮಾಡಕ್ ಹೊರಟಿದಾರಲ್ಲ ಅವ್ರನ್ನ ಅವರನ್ನ ಬಂಧಿಸ್ಬೇಕು, ಇದು ಬಾ ಇದು ನಮ್ಮ ಸಂವಿಧಾನದ ವಿರೋಧಿ ನಡೆ, ಪ್ರಾದೇಶಿಕ ಭಾಷೆಗೆ ಧಕ್ಕೆ ಆಗುತ್ತೆ ಅಂತ ಹೇಳ್ತಿದ್ರ.
ಹ್ಮ್
ತಮ್ಮ ಏನೇನು ಆಂಗಲ್ ಅಲ್ಲಿ ಇದನ್ನ ನೋಡ್ತಾ ಇದ್ದೀರಾ ಸರ್ ಈಗ?
ನೋಡಿ, ಒಂದು ರಾಜ್ಯದ ಈಗ ಭಾಷಾವಾರು ರಾಜ್ಯಗಳ ಒಕ್ಕೂಟ ಭಾರತ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಭಾರತ ರಾಷ್ಟ್ರ ಎಲ್ಲಾ ಭಾಷಾವಾರು ಪ್ರಾಂತ್ಯಗಳು ಸೇರ್ಕೊಂಡು, ಭಾಷಾ ಗಣರಾಜ್ಯಗಳು ಸೇರ್ಕೊಂಡು ಒಂದು ದೇಶ ಮಾಡಿರೋದು ಒಕ್ಕೂಟ ಭಾರತ ರಾಷ್ಟ್ರ ಆಯ್ತು.
ಹ್ಮ್
Union gov union government of India, ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಅಲ್ಲ ಇದು.
ಹ್ಮ್
ಇಲ್ಲಿ ಆಯಾ ಭಾಷೆನೇ ಸಾರ್ವಭೌಮತೆ, ಆಯ್ತಾ?
ಹ್ಮ್
ಈಗ ಕರ್ನಾಟಕದಲ್ಲಿ ಕನ್ನಡ ಇದೆ, ತಮಿಳುನಾಡಲ್ಲಿ ತಮಿಳು ಇದೆ, ಗುಜರಾತಲ್ಲಿ ಗುಜರಾತಿ ಇದೆ ಅಂತ ಅನ್ಕೊಳ್ಳಿ.
ಹ್ಮ್
ಆ ಆಡಳಿತ ಭಾಷೆನೇ ಅಲ್ಲಿ ಸಾರ್ವಭೌಮತೆ.
ಹ್ಮ್
ಅಲ್ಲಿ ಭಾಷಾ ಸಮಾನತೆ, ಭಾಷಾ ಸಾರ್ವಭೌಮತೆ ಇದ್ದಾಗ ನೀವು ಕೇಂದ್ರದ ಒಂದು ಭಾಗವಾಗಿರ್ತಕ್ಕಂಥ ಒಂದು ಆ ಭಾಷೆಯನ್ನ ಎಲ್ಲಾ ರಾಜ್ಯಗಳ ಅನುಷ್ಠಾನ ಮಾಡಕ್ಕೆ ಹೇಗೆ ಸಾಧ್ಯ?
ಹ್ಮ್ ಹ್ಮ್ ಹ್ಮ್
ಭಾಷಾವಾರ ರಾಜ್ಯಗಳ ಅಸ್ತಿತ್ವ ಅಂದ್ರೆ ಏನು?
ಹ್ಮ್ ಅಂದ್ರೆ ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ ಅಲ್ಲ ಸರ್, ಈ ರಾಜಭಾಷಾ ಅನ್ನೋದಕ್ಕೆ?
ಅದರ ಅರ್ಥನೇ ಭಾಷಾವಾರ ಒಕ್ಕೂಟದ ರಾಷ್ಟ್ರ ಅಲ್ವಾ ಅದು? ಖಂಡಿತ ಇಲ್ಲ. ಅದು ಮಾಡಿರೋದೇ ಅದರ ಪ್ರಯೋಗನೇ ಅಪ್ರಸ್ತುತ. ಅದನ್ನ
ಇದು ಈ ಹಿಂದಿನ ಸರ್ಕಾರಗಳು ಮಾಡಿದೆಯಾ ಸರ್? ಇದು ಬಿಜೆಪಿ ಅವ್ರು ಬಂದ್ಮೇಲೆ ಮಾಡ್ತಾ ಇರೋದಾ ಇದು?
ಇಲ್ಲ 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 ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಮಾಡಿದ್ದು, ಬಿಜೆಪಿಗೂ ಅದಕ್ಕೇನು ಸಂಬಂಧ ಇಲ್ಲ. ನಿಜ ಹೇಳ್ಬೇಕಂದ್ರೆ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಇದನ್ನ ಹುಟ್ಟಾಕಿ, ಅದು ಅವ್ರ ಉದ್ದೇಶ ಇಷ್ಟೇನೆ, ಈ ಒಂಥರ ಕತ್ಲಲ್ಲಿ ಇಟ್ಬಿಡೋದು, ಇಡೀ ರಾಷ್ಟ್ರದಲ್ಲಿ ಒಂದು ಇದು ಮಾಡೋದು, ಏನು ಸಂಚಲನ, ಆ ಹಿಂದಿನೇ ಪ್ರಾಮುಖ್ಯತೆ ಕೊಡ್ತಾ ಇದೀವಿ ಅನ್ನೋ ತರ.
ಹಾ ಹ್ಮ್ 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 ಹ್ಮ್
ಆಮೇಲೆ ಇದನ್ನ ಯಾರು ಪ್ರಶ್ನೆ ಮಾಡಕ್ ಹೋಗಿಲ್ಲ. ಈಗ ಏನಾಯ್ತು, ತ್ರಿಭಾಷಾ ನೀತಿ ಅಂತ ಮಾಡ್ಕೊಂಡು ಎಲ್ಲಾ ರಾಜ್ಯಗಳು ಆ ಒಂದು ಭಾಷೆನ, ಆ ಅಕ್ಕಪಕ್ಕದ ಭಾಷೆಗಳನ್ನ, ಮೇಲ್ಗಡೆ ಉತ್ತರ ಭಾಷೆಯನ್ನ ಒಂದು ಇಟ್ಕೊಂಡು, ದಕ್ಷಿಣ ಭಾಷೆನ ಒಂದು ಅವರು ಉತ್ತರದವ್ರು ಇಟ್ಕೊಂಡು ಮಾಡ್ಬೇಕು ಅನ್ನೋಂತ ಒಂದು ಸಂಚಲನ ಆಗಿ ಅದು ಮಾಡಿರುವಂತ ಒಂದು ವ್ಯವಸ್ಥೆ.
ಹ್ಮ್
ಕೊನೆ ಕೊನೆಗೆ ಏನಾಯ್ತು, ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ವಿಶೇಷ ಕೇರಳ ಮತ್ತೆ ತಮಿಳುನಾಡು ತ್ರಿಭಾಷಾ ಸೂತ್ರ ಅಳವಡಿಸ್ಕೊಳ್ಳದೆ ಆ ಬಿಟ್ಬಿಟ್ರು ಅದನ್ನ.
ಹಾಂ ಹ್ಮ್ ಹ್ಮ್
ಅದು ಬಹಳ ಒಳ್ಳೆ ಕೆಲಸ ಮಾಡಿದ್ರು.
ಹಾಂ
ನಮ್ಮಲ್ಲಿ ರಾಜಕೀಯ ಒತ್ತಾಸೆಗೆ ಹಿತಾಸಕ್ತಿಗೆ ತ್ರಿಭಾಷಾ ಸೂತ್ರ ಅಂತ ಅಳವಡಿಸ್ಕೊಂಡು ಇವರು ಅದನ್ನ
ಹ್ಮ್ ಈಗ ತ್ರಿಭಾಷೆಯಿಂದ ದ್ವಿಭಾಷಾ ಮಾಡಿ ಹಿಂದಿ ಫಸ್ಟ್ ಲ್ಯಾಂಗ್ವೇಜ್ ಆಗ್ತಾ ಇದೆ.
ಇಲ್ಲ ಅಲ್ಲ ಅದನ್ನೇ ಹೇಳ್ತಾ ಇರೋದು.
ಹಾಂ
ಇದು ಏನಾಗಿದೆ, ಶೈಕ್ಷಣಿಕವಾದ ಒಂದು ಹೆಗ್ಗುರುತು ಇದೆಯಲ್ಲ ಕರ್ನಾಟಕದಲ್ಲಿ, ಇಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆ, ಖಾಸಗಿ ವ್ಯವಸ್ಥೆಗಳು ಜಾಸ್ತಿ ಇರೋದ್ರಿಂದ ಇದು ಏಕ ಶಿಕ್ಷಣ ನೀತಿ, ದ್ವಿಭಾಷಾ ಶಿಕ್ಷಣ ನೀತಿಯಾಗಿ ಮಾರ್ಪಾಟ್ ಆಗ್ಲಿಲ್ಲ.
ಹಾಂ ಹ್ಮ್
ಈಗ ದೊಡ್ಡ ಮಟ್ಟದ ಹೋರಾಟ ಕೂಗು ಬಂದ್ಮೇಲೆ ಈಗ ಅದನ್ನ ಪರಿವರ್ತನೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದರಲ್ಲೂ ಕೂಡ ಸ್ವಲ್ಪ
ಅಲ್ಲ, ಈಗ ದ್ವಿಭಾಷಾ ಬಂದ್ರೂ ಕನ್ನಡ ಮತ್ತು ಇಂಗ್ಲಿಷ್ ಇರಬೇಕಾಗಿತ್ತು, ಅಥವಾ ಹಿಂದಿ ಕಲಿಯೋರು ತ್ರಿಭಾಷೆಯಾಗಿ ಕಲ್ತ್ಕೋಬಹುದಿತ್ತು. ಆದರೆ ಈಗ ನಮ್ಮ ಕನ್ನಡದ ಜಾಗದಲ್ಲಿ ಈಗ ಅವ್ರು ಏನು ಮಾಡಿದ್ದಾರೆ, ಕನ್ನಡ ಕಲಿಯೋರು ಕನ್ನಡ ಕಲೀರಿ, ಅದರ್ ಲ್ಯಾಂಗ್ವೇಜಸ್ಗೆ ಅವಕಾಶ ಕೊಟ್ಟಿದ್ದಾರೆ, ತಮಿಳು, ತೆಲುಗು, ಹಿಂದಿ.
ಹಾ ಹ್ಮ್ ಇಲ್ಲ, ಅದು ಅದರ್ ಲ್ಯಾಂಗ್ವೇಜ್ಗೆ ಅವಕಾಶ ಕೊಟ್ಟಿದ್ದಾರೆ ಅಂದ್ರೆ ಎಲ್ಲ ರಾಜಕಾರಣಿಗಳ ಶಿಕ್ಷಣ ಸಂಸ್ಥೆಗಳು ಕರ್ನಾಟಕದಲ್ಲಿ ನಮ್ಮ ಆಡಳಿತ
ಅಂದ್ರೆ ಅವ್ರ ಶಿಕ್ಷಣ ಸಂಸ್ಥೆಗಳನ್ನ ಉಳ್ಕೋಬೇಕು, ಅವ್ರ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಉಳಿಬೇಕು.
ಅಲ್ಲ ಉಳ್ಕೊಳಕಂದ್ರೆ ಇದು ಒಂದು ಹೇಳ್ತೀನಿ ನೋಡಿ, ಇದು ಒಂಥರ ಬೇಲೆನ ಎದ್ದು ಹೊಲ ಮೇಯ್ದಂಗೆ. ಆಮೇಲೆ ಕನ್ ಇದು ನೋಡಿ, ಹೊರಗಡೆನ ಕಳ್ಳರನ್ನ ನಾವು ಸುಲಭ ಹಿಡಿಬೋದು, ಮನೇಲಿ ಇರೋ ಕಳ್ಳರನ್ನ ಹೆಂಗ್ ಹಿಡಿತೀರಿ ನೀವು?
ಹಾಂ ಹಾಂ ಈ ಮನೆಯಲ್ಲಿರೋ ಕಳ್ಳ ತಾನೊಬ್ಬ ಮೇಲ್ ಬರಬೇಕು ಅಂತ ಉಳಿದವ್ರನ್ನೆಲ್ಲ ಬೀದಿಗೆ ತಳ್ತಾ ಇದ್ರೆ ಏನ್ ಮಾಡ್ಬೇಕು ಸರ್?
ಆ ಬೀದಿ ತಳ್ತಾರಕ್ಕಂತವ್ರನ್ನ ಕತ್ತಿ ಹಿಡ್ಕೊಂಡು ಕೇಳ್ಬೇಕು. ನಮ್ಮ ಕನ್ನಡಿಗರು, ನಮ್ಮ ಸಂಘ ಸಂಸ್ಥೆಗಳು ಕಾನೂನಾತ್ಮಕವಾಗಿ ಹೇಳ್ಬೇಕು, ನೀನು ಯಾವ ಆಧಾರದ ಮೇಲೆ ಮಾಡ್ತೀಯ ನೀನು?
ಹ್ಮ್ ಹ್ಮ್ ಹ್ಮ್
ಆಮೇಲೆ ಶಿಕ್ಷಣ ಸಂಸ್ಥೆಗಳು ಆ ಥರ ಮಾಡೋರು ಅಂತ ಇದ್ರೆ ನಾವು ಖಂಡಿತ ಪ್ರಶ್ನೆ ಮಾಡ್ಬೋದು.
ಹ್ಮ್
ನೀವು ಕರ್ನಾಟಕದಲ್ಲಿ ಇರೋದ್ರಿಂದ ಕನ್ನಡನೇ ನೀವು ದಿಬಾ
ಇಲ್ಲ, ಶಿಕ್ಷಣ ಸಂಸ್ಥೆಗಳು ಈಗ ಆಗಸ್ಟಲ್ಲೇ ತಮಿಳ್ನಾಡವರು ಅವರು ದ್ವಿಭಾಷಾ ನೀತಿ ಹಿಂದಿ ಏನು ಅವ್ರ ಭಾಷೆ ಕಲೀಲೇಬೇಕು ತಮಿಳು ಪಿ ಯು ಸಿವರೆಗೂ ಅಂತ ಹೇಳಿದ್ದಾರೆ. ಅವ್ರಿಗೆ ಸಾಧ್ಯ ಆಗೋದು ನಮಗೆ ಸಾಧ್ಯ ಅಲ್ಲ ಅಂತ ಹೇಳ್ತಾರೆ ಯಾರು.
ಯಾಕೆಂದ್ರೆ ನೋಡಿ, ಇಲ್ಲಿ ಏನಾದ್ರು ಮಾಡಕ್ ಹೊರಟಾಗ ನಮ್ಮ ವ್ಯವಸ್ಥೆಗಳು ಹೇಗಿದೆ ಅಂದ್ರೆ, ನಮ್ಮ ಶಿಕ್ಷಣ ರಂಗದಲ್ಲಿ ಇರ್ತಕ್ಕಂಥ ಶಾಲಾ ಕಾಲೇಜ್ ಇರ್ತಕ್ಕಂಥ ಸಿಬ್ಬಂದಿಗಳೇ ಹೊರಗಡೆ ವ್ಯಕ್ತಿಗಳಿಂದ ಪೋಷಕರನ್ನು ರಿಟ್ ಹಾಕ್ಸ್ಬಿಡೋದು ಹೈಕೋರ್ಟಲ್ಲಿ, ಅಲ್ಲಿ ಒಂದು ಪ್ರಶ್ನೆ ಮಾಡೋದು.
ಹಾಂ ಹ್ಮ್ ಹ್ಮ್ ಅವ್ರು ಏನಾದ್ರೂ ಹಾಕ್ಸ್ಲಿ, ಮುಖ್ಯಮಂತ್ರಿಗಳು ಗಟ್ಟಿಯಾಗಿ ನಿಂತ್ರೆ ಎಲ್ಲ ಸಾಧ್ಯ ಅಲ್ವಾ ಸರ್?
ಅಂದ್ರೆ
ಅಲ್ಲಿ ಸ್ಟಾಲಿನ್ ನಿಂತಂಗೆ.
ಇಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು, ರಾಜಕೀಯ ಶಕ್ತಿ ಮತ್ತು ಕನ್ನಡದ ಬದ್ಧತೆ ಇದು ಎರಡೂ ನಮ್ಮಲ್ಲಿ ಇಲ್ಲ.
ಹಾಂ ಹಾಂ
ನಮ್ಮ ರಾಜಕಾರಣಿಗಳಿಲ್ಲ, ನಮ್ಮ ಆಡಳಿತಗಾರರಲ್ಲಿ ಇಲ್ಲ, ಅಧಿಕಾರಿಗಳಲ್ಲಿ ಮೊದಲೇ ಇಲ್ಲ.
ಹ್ಮ್ ಅಧಿಕಾರಿಗಳಿಗೆ ಯಾಕಿರುತ್ತೆ ಸರ್?
ಅಧಿಕಾರಿಗಳು ಯಾವ ಮಟ್ಟಕ್ಕೆ ಹೋದ
ಅವರು ಟಾಯ್ಲೆಟ್ ತೊಳೆಯೋದ್ರಿಂದ ಹಿಡಿದು I A S ವರ್ಗೂ ಅವರೇ ಇದ್ದಾರೆ ಉತ್ತರದವರು, ಅವ್ರಿಗೆ ಯಾಕಿರುತ್ತೆ ನಮ್ಮ ಬಗ್ಗೆ ಹಿತಾಸಕ್ತಿ?
ಇಲ್ಲ, ಅದನ್ನೇ ಅದನ್ನೇ ಅಲ್ಲ, ಇರ್ತಕ್ಕಂಥ ಅಲ್ಪ ಸ್ವಲ್ಪ ಕನ್ನಡಿಗರ ಅಧಿಕಾರಿಗಳು ಕೂಡ ಕನ್ನಡಿಗರಿಗೆ ಪರವಾಗಿ ಕೆಲಸ ಮಾಡಲ್ಲ.
ಹ್ಮ್
ಆಮೇಲೆ ಕನ್ನಡದ ತನ ಅವರಲ್ಲಿ ಇಲ್ಲ. ನಾನು ಅದನ್ನು ಕೂಡ ನಿಮ್ಗೆ ಹೇಳ್ಬಿಡ್ತೇನೆ. ಈಗ ಹೊರಗಡೆ ಅವರು ಕೆಲ ಕನಿಷ್ಠ ಸ್ವಲ್ಪ ಹೆದರ್ಕೊಂಡಾದ್ರೂ ಕೆಲಸ ಮಾಡ್ತಾರೆ I A ಎಸ್ಗಳು, ನಾನು ನೋಡಿದ್ದೀನಿ ಅದನ್ನ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಮ್ಮಲ್ಲಿರ್ತಕ್ಕಂಥ ಕನ್ನಡತನದ ಕನ್ನಡಿಗರ ಅಧಿಕಾರಿಗಳಿದಾರಲ್ಲ, ಅವರೇ ಕನ್ನಡ ಶತ್ರುಗಳು.
ಹ್ಮ್
ಕನ್ನಡಕ್ಕೆ ಖಳನಾಯಕರು ಅಂದ್ರೆ ನಮ್ಮವರೇ, ಬೇರೆ ಯಾರು ಅಲ್ಲ.
ಹ್ಮ್ ಹ್ಮ್
ಯಾಕೆ ನಿಮ್ಗೆ ಹೇಳ್ತೀನಿ ಅಂದ್ರೆ, ನಮ್ಮ ಶಿಕ್ಷಣ ಸಂಸ್ಥೆಗಳು ಹುಟ್ಟಾಕಿರೋದು ನಮ್ಮವರೇನೆ.
ಹ್ಮ್
ಅಲ್ಲಿ ಹಿಂದಿ ಬರ್ಬೇಕು, ಹಣ ಮಾಡ್ಕೋಬೇಕು ಅಂತ ಹೇಳ್ತಾ ಇರೋರು ನಮ್ಮವರೇನೆ. ಇದು
ಎಲ್ಲ ಹಿಂದಿಯವ್ರು ಬಂದು ಸೇರ್ಕೋಬೇಕು, ಅವ್ರು ಹಣ ಮಾಡ್ಬೇಕೀಗ.
ಹೌದು, ಹಣ ನಮ್ಮ ಹಣ. ಈ ನೋಡಿ, ಬೆಂಗಳೂರಲ್ಲಿ ಲಕ್ಷಾಂತರ ಅಪಾರ್ಟ್ಮೆಂಟ್ಗಳು, ಆಮೇಲೆ ಅಕ್ರಮ ವ್ಯವಸ್ಥೆಗಳು, ಅಕ್ರಮ ಕಟ್ಟುಗಳು, ಅಕ್ರಮ ಭೂ ವ್ಯವಹಾರಗಳು ನಡೀತಾ ಇರೋದೇ ಹೊರ ರಾಜ್ಯದವರಿಂದ. ಆ ಹೊರ ರಾಜ್ಯದವರಿಗೆ ಸಂಪೂರ್ಣ ವ್ಯವಸ್ಥೆ ಮಾಡ್ಕೊಡೋದ್ ಕೆಲಸಗಳು ನಮ್ಮ ಕನ್ನಡಿಗರ ಅಧಿಕಾರಿಗಳು.
ಹ್ಮ್ ಹ್ಮ್
ಅವ್ರು ಮಾಡ್ಕೊಟ್ರೆ ಇವ್ರು ದುಡ್ಡು ಬರುತ್ತೆ. ದುಡ್ಡಿಗೋಸ್ಕರ ಕನ್ನಡ, ಕನ್ನಡತನ, ಆಸ್ತಿ, ಅರಣ್ಯ ಸಂಪತ್ತು ಎಲ್ಲ ನಾಶ ಮಾಡ್ತಾರೆ ನಮ್ಮ ಕನ್ನಡಿಗರೇ, ನಮ್ಮ ಅಧಿಕಾರಿಗಳೇ.
ಹ್ಮ್ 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 ಈಗ ನೀವು ಹೇಳಿದಿರ, ಆದ್ರೂ ದನಿ ಎತ್ತಿದ್ದೀರಾ ನೀವು.
ಸಮಸ್ಯೆ ಆಗ್ತಾ ಇರೋದು. ಇಲ್ಲ ಅಂತಂದ್ರೆ ಈಗ
ಈಗ ರಾಜಭಾಷೆ ಅನ್ನೋ ಹೆಸರಿನಲ್ಲಿ ಇದನ್ನ ಮಾಡೋದನ್ನ ನಿಲ್ಲಿಸ್ಬೇಕು ಅಂತ ನೀವು ಎತ್ತಿದ್ದೀರಾ ವಾಯ್ಸ್ನ.
ಅಲ್ಲ, ಖಂಡಿತ ಅದು ಅದು ಅಪ್ರಸ್ತುತ ಮತ್ತು ಅಪರಾಧಿಕ ಕೃತ್ಯ. ನೋಡಿ, ಒಂದು ಭಾಷೆ ಒಂದು ಭಾಷೆ ಇನ್ನೊಂದು ಭಾಷೆ ಮೇಲೆ ಆಕ್ರಮಣ ಮಾಡುವಂತ ಸಂದರ್ಭ ಹುಟ್ಟುಕೊಂಡ್ರೆ ಅದು ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ, ಅಪರಾಧೀಕರಣ ಆಗುತ್ತೆ, ಅದು ಆಡಳಿತಾಕರಣ ನೀತಿ ಇದು. ಹಾಗಾಗಿ ತುರ್ತಾಗಿ ಅದು ಯಾವತ್ತು ಯಾರು ಯಾರು ಭಾಗವಹಿಸಿದ್ರು ಬೆಂಗಳೂರಲ್ಲಿ ರಾಜಭಾಷಾ ಸಭೆ ಅಲ್ಲ, ಆಗಿದೆ, ಆಗೋಗಿದೆ ಸಭೆ.
ಆಗಿದೆಯಾ ಸರ್? ಆಗ್ಬಿಟ್ಟಿದೆ ಅಲ್ವಾ ಆಗ್ಲೇ?
ಅದು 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 ಭಾಗವಹಿಸಿದ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ನಾನು ಹೇಳ್ತಾ ಇರೋದು.
ಹಾ, ಯಾರ್ಯಾರು ಭಾಗವಹಿಸಿದ್ರು ಸರ್ ನಿಮ್ಮ ಗಮನಕ್ಕೆ ಬಂದಾಗೆ?
ಎಫ್ I R. ಈ ಬೆಂಗಳೂರಲ್ಲಿ ಇರ್ತಕ್ಕಂಥ ಕೇಂದ್ರೀಯ ಸದನ ಅಂತ ಇದೆ, ಎಲ್ಲಿ ನಮ್ಮ ಕೋರಮಂಗಲದಲ್ಲಿ, ಅಲ್ಲಿರ್ತಕ್ಕಂಥ ಕೆಲವು I S I R S Indian Revenue Service officers, ಬೇರೆ ಬೇರೆ ಮುಖ್ಯಸ್ಥರುಗಳೆಲ್ಲ ಬೆಂಗಳೂರಲ್ಲಿ ಇದ್ದಾರೆ.
ಹಾ ಹಾ, ಅವ್ರು ರಾಜ್ಯದಲ್ಲಿ ಸೇವೆ ಮಾಡೋರಾ ಇವರೆಲ್ಲ?
ಅವರೆಲ್ಲ ಬಂದು ಅವತ್ತು ಹೌದು ಹೌದು ಅವರೆಲ್ಲ ಏನಂದ್ರೆ ಕೆಲವೊಂದು ಬ್ಯಾಂಕ್ಗಳಲ್ಲಿ, ಕೇಂದ್ರ ಸರ್ಕಾರದ ಸಂಸ್ಥೆಗಳಲ್ಲಿ, ನಿಗಮ ಮಂಡಳಿಗಳಲ್ಲಿ ಹೆಂಗೆ ಹಿಂಗೆ ಹಿಂದಿನ ಅನುಷ್ಠಾನ ಮಾಡುವುದು, ಇನ್ಕ್ರಿಮೆಂಟ್ ಕೊಡೋದು, ಪ್ರಮೋಷನ್ ಕೊಡೋದು, ಅವರಿಗೆ ಉನ್ನತ ಬಡ್ತಿ ಕೊಡೋದು, ಆಮೇಲೆ ಅಲ್ಲ ಅದೇ ಒಂದು ಗೌರವ, ಹೌದೌದು ಗೌರವಧನ ಕೊಡೋದು, ಇವೆಲ್ಲ ಮಾಡಿ ಲಂಚ ಆಮಿಷ ಕೊಡೋದು, ಭಾಷೆಗೋಸ್ಕರ ಆಮಿಷ ಕೊಡೋದು ಆಡಳಿತಾತ್ಮಕವಾಗಿ.
ಅಂದ್ರೆ ಒಡೆದ ಆಳ ನೀತಿ ಹಿಂದಿ ಕಲ್ ಹಾ
ಈಗ ಆಡಳಿತಾತ್ಮಕವಾಗಿ ಎಲ್ಲ ನಮ್ಮ ಕನ್ನಡಿಗರೇ ಅದನ್ನ ಹಿಂದಿ ಕಲ್ತ್ಕೊಂಡು ಇವತ್ತು ಬ್ಯಾಂಕ್ಗಳು ಈ ಈ ಸಮಸ್ಯೆ ಹುಟ್ಟಿದೆ.
ಹಾ ಹಾ ಹ್ಮ್
ಬ್ಯಾಂಕ್ಗಳು ದಕ್ಷಿಣ ಕನ್ನಡದ ಬ್ಯಾಂಕ್ಗಳಿದಾವೆ, ಐದು ಬ್ಯಾಂಕ್ಗಳಿದಲ್ಲ ನಮ್ಮ ಕರ್ನಾಟಕದಲ್ಲಿ, ಬೃಹಸ್ಪತಿಗಳನ್ನೇ ಎಲ್ಲ ಹಿಂದಿ ಅನುಷ್ಠಾನ ಮಾಡಿದ್ದು, ಅವರಿಂದನೇ ಸಮಸ್ಯೆ ಆಗಿದೆ ಕರ್ನಾಟಕದಲ್ಲಿ.
ಹಾ ಅಲ್ಲ, ಈ ಬ್ಯಾಂಕಲ್ಲಿ ನೀವು ಎಂ ಜಿ ರೋಡಲ್ಲಿ ಒಂದು ಬ್ಯಾಂಕ್ ಇದೆ, ಇಂಡಿಯನ್ ಬ್ಯಾಂಕ್ ಹೆಡ್ ಆಫೀಸು, ಅಲ್ಲಿ ದಿನಕ್ಕೊಂದು ಹಿಂದಿ ಪದ ಕಲಿಸ್ತಾರೆ.
ಇವತ್ತು ಬ್ಯಾಂಕ್ಗಳೆಲ್ಲ ಹ್ಮ್ ಹ್ಮ್
ನೀವು ಕನ್ನಡ ಹೋರಾಟಗಾರರು ನೋಡ್ಬೇಕು ಹೋಗಿ ಅಲ್ಲಿ.
ಇಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು. ಅವರೆಲ್ಲ ನಮ್ಮ ಕನ್ನಡಿಗರೇ, ನಮ್ಮ ಮಂಗಳೂರು ಪಕ್ಕ ಮಂಗಳೂರು ಕಡೆಯವರು, ನಮ್ಮ ಉಡುಪಿ ಕಡೆಯವರು ಅಧಿಕಾರಿಗಳೆಲ್ಲ ನಾನು ನೋಡಿದ್ದೀನಿ ಅವ್ರಿಗೆಲ್ಲ.
ಹ್ಮ್ ಹ್ಮ್
ಇವ್ ಅವರೆಲ್ಲ ಮಾಡಿ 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 ಏನಾಗಿದೆ ಇವತ್ತು, ಆ ಹಣಕ್ಕೆ ಪ್ರಮೋಷನ್ಗೆ ಅಂತಾನೆ ಇವೆಲ್ಲ ಮಾಡ್ಕೊಂಡ್ ಬಂದ್ರು.
ಹ್ಮ್
ಈಗ ಮತ್ತೆ ಶುರು ಮಾಡಿದ್ದಾರೆ ಅದನ್ನ, ಅದೇ ದಂಧೆನ ಮತ್ತೆ ಈಗ.
ಹಾಂ, ಯಾರು sir main I A S ಯಾರು ಆಫೀಸರ್ ಸರ್, ಅವ್ರ ಹೆಸರು ಹೇಳ್ಬೋದಾ?
ಹಾಗಾಗಿ ದಿನ ಆ ಇಲ್ಲಿ I S ಅಂತ ಇರಲ್ಲ, ಇಂಡಿಯನ್ ರೆವಿನ್ಯೂ ಸರ್ವಿಸು, ಬ್ಯಾಂಕ್ ಅಲ್ಲಿ ಮುಖ್ಯ ಪ್ರಬಂಧಕರು, ಹೀಗೆ ಹೀಗೆಲ್ಲ ಮಾಡ್ತಾರೆ ಬೆಂಗಳೂರಲ್ಲಿ. ಅವರೆಲ್ಲ ಕನ್ನಡಿಗರು ಇರ್ತಾರೆ, ಹೊರರಾಜ್ಯದವ್ರು ಇರ್ತಾರೆ, ಎಲ್ಲ ಇರ್ತಾರೆ. ಬಹು ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಬೆಂಗಳೂರಲ್ಲಿ ಇರ್ತಕ್ಕಂಥ ಬಹುತೇಕ ಈ ಬ್ಯಾಂಕ್ಗಳಲ್ಲಿ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಆ ಮಲಯಾಳಿಗಳು, ಕೇರಳದವರು ಎಲ್ಲ ಇದ್ರು ಕೂಡ ಅವರೇ ಹಿಂದಿ ಕಲಿತು ಆಡಳಿತ ಮಾಡ್ತಕ್ಕಂಥ ಮಟ್ಟಕ್ಕೆ ಹೋಗಿದ್ದಾರೆ.
ಹಾಂ
ಅವ್ರ ಉದ್ದೇಶ ಏನಿತ್ತು ಭಾರತ ಇದ್ರದ್ದು, ಉತ್ತರ ಭಾರತದವ್ರದ್ದು ಅಂದ್ರೆ, ಹಿಂದಿನ ಸಂಪೂರ್ಣವಾಗಿ ಇಲ್ಲಿ ಅನುಷ್ಠಾನ ಮಾಡ್ಕೊಂಡ್ ಬಂದ್ರೆ ಇಡೀ ಭಾರತವನ್ನ ನಾವು ಭಾಷೆ ಆಧಾರದ ಆಕ್ರಮಣ ಮಾಡಿಕೊಂಡು ನಾವು ವಶಪಡಿಸ್ಕೋಬಹುದು ಅಂತ ಒಂದು ಅಜೆಂಡಾ ಇದೆ, ಹಿಡನ್ ಅಜೆಂಡಾ ಅಂತೀವಿ.
ಹ್ಮ್ ಹ್ಮ್
ಒಳತಾಂತ್ರಿಕತೆಯ ಒಂದು ಕೌಟಿಲ್ಯತೆ ಇದೆ, ಕುಟಿಲತೆ ಇದೆ ಅವರಲ್ಲಿ.
ಹ್ಮ್ ಹ್ಮ್
ಇದನ್ನ ನಮ್ಮವ್ರಿಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಹ್ಮ್ ಇವೆಲ್ಲವೂ ಕೂಡ ನಾವು ಹೇಳಿದ್ರೆ ಇನ್ಯಾರು ಹೇಳ್ತಾರೆ? ನಾವು ನಾವು ನಿಮಗೆ ನಮಗೆ ತಿಳುವಳಿಕೆ ಇದೆ.
ಅಲ್ಲ, ಈಗ ಇದನ್ನೆಲ್ಲ ನೀವು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾನೆ ಇದ್ದೀರಾ, ಆದ್ರೆ ಮುಖ್ಯಮಂತ್ರಿನೇ ಜಡ್ಡು ಹಿಡಿದು ಕೂತ್ಬಿಟ್ರೆ ಏನ್ ಮಾಡೋದು ಸರ್?
<laughs> ಈಗ ನೋಡಿ, ನಿಮ್ಗೆ ಹೇಳ್ತೀನಿ ನೋಡಿ, ಕರ್ನಾಟಕದಲ್ಲಿ ಕನ್ನಡ ಅನುಷ್ಠಾನ ಮಾಡಿ, ಕನ್ನಡ ತಂತ್ರಾಂಶ ಅನುಷ್ಠಾನ ಮಾಡಿ, ಕನ್ನಡಿಗರಿಗೆ ಉದ್ಯೋಗ ಕೊಡಿ, ಕನ್ನಡಿಗರಿಗೆ ಮಾನಸಿಕ ಹಿಂಸೆ ಆಗ್ತಾ ಇದೆ ಅವ್ರಿಗೆ ಸರಿ ಮಾಡಿ, ವಲಸೆ ಸರಿ ಸರಿ ಮಾಡಿ, ನಿಯಂತ್ರಿಸಿ ಅಂತ ಹೇಳ್ತಕ್ಕಂಥ ವಿಚಾರ ಇದೆಯಲ್ಲ, ಅದೇ ಮೊದಲು ಅಪರಾಧೀಕರಣ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಸರ್ಕಾರ ರಚನೆ ಆಗಿದ್ದೆ ಈ ಉದ್ದೇಶಕ್ಕೆ, ಕರ್ನಾಟಕ ರಾಜ್ಯ ರಚನೆ ಆಗಿದೆ ಕನ್ನಡ ಮತ್ತು ಕನ್ನಡಿಗರ ಆಧಾರದ ಮೇಲೆ.
ಹಾ
ಅದ್ರ ಅದ್ರ ವಿಷಯಕ್ಕೇನೆ ಇದು ಸರ್ಕಾರ ಇರೋದು. ನೀವು ಅದನ್ನ ಬಿಟ್ಟು ಮಿಕ್ಕಿದೆಲ್ಲ ಮಾಡ್ತಾ ಇದ್ದಾರೆ.
ಹಾ
ಕರ್ನಾಟಕ ರಚನೆ ಆದಾಗಿಂದ ಎಲ್ಲ ತದ್ವಿರುದ್ಧ. ಕನ್ನಡ ಕನ್ನಡಿಗರು ಕರ್ನಾಟಕ ಯಾವ ಆದೇಶಗಳು ಆಗಿಲ್ಲ, ಅದ್ರ ವಿರುದ್ಧನೇ ಆಗಿರೋದು.
ಈಗ ಪುರುಷೋತ್ತಮ ಬಿಳಿಮಲೆ ಇದ್ದಾರೆ, ಅವರು ಮುಖ್ಯಮಂತ್ರಿ ಅವ್ರ ತರನೇ ಮಾತಾಡ್ತಾ ಇದ್ದಾರೆ. ಏ ಈಗಿನ ಕಾಲಘಟ್ಟ ಬೇರೆ ರೀ, ಆಗಿನ ಕಾಲಘಟ್ಟ ಬೇರೆ ಅಂತಾರೆ. ಕನ್ನಡ ಇವಾಗ ಬೇಕಾಗಿಲ್ಲ ಅಂತಾರೆ.
ಹಾ ಹೌದಾ, ಆಯ್ತು. ಆಗಿನ ಕಾಲಘಟ್ಟದಲ್ಲಿ ಕನ್ನಡಿಗರು ಬೇರೆ, ಈಗಿನ ಕಾಲಘಟ್ಟದ ಕನ್ನಡಿಗರು ಬೇರೆನಾ? ಒಂದೇ ತಾನೇ ಆಗಿನವರು ಬೇರೆ ಈಗಿನ.
ಅಲ್ಲ, ಈಗ ಬೇರೆ ಭಾಷಿಕರು ಬಂದ್ಬಿಟ್ಟಿದ್ದಾರೆ, ನಾವು ಅವ್ರಿಗೆ ಆದ್ಯತೆ ಕೊಡ್ಬೇಕು ಅಂತ ಹೇಳ್ತಾರೆ.
ಹಂಗಾಗಲ್ಲ, ಬಂದ್ ಬಂದ್ಬಿಟ್ಟಿದಾರೆ. ನಮ್ಮ ರಾಜ್ಯ ರಚನೆ ಏನಕ್ಕಾಯ್ತು ಹೇಳಿ?
ಹಾ, ಇವಾಗ ರಾಜ್ಯನ ಒಡೆದಾಕಿ ಅಂತ ಅವ್ರು ಹೇಳ್ತಾ ಇದ್ದಾರೆ ನಮ್ಗೆ.
ಕನ್ನಡ ಮತ್ತು ಕನ್ನಡಿಗರ ಆಧಾರದ ಮೇಲೆ ತಾನೆ. ಹಂಗಾದ್ರೆ ಅವ್ರ ಉದ್ದೇಶ ಏನಿದೆ ಅಂದ್ರೆ, ಮಂಗಳೂರು ತುಳುನಾಡು ಮಾಡ್ಬಿಡಿ, ಈ ಕಡೆ ಉತ್ತರ ಕರ್ನಾಟಕ ಮಾಡಿ, ಈ ಕಡೆ ದಕ್ಷಿಣ ಕರ್ನಾಟಕ ಮಾಡ್ಬಿಡಿ ಅಂತ ಆ ತರ ಮನೋಭಾವನೆ ಇರ್ಬೇಕು ಅವರು.
ಹಾ, ಅಲ್ಲ ಸರಿ, ಮಂಗಳೂರು ಅವ್ರು ಕೇಳಿದ್ರಾದ್ರೂ ಕೊಡ್ಬೋದು. ಉತ್ತರ ಭಾಷಿಕರು, ಬಿಹಾರಿಗಳು, ಉತ್ತರ ಪ್ರದೇಶದವ್ರು ಎಲ್ಲರೂ ಬಂದು ಇಲ್ಲಿ ತುಂಡು ತುಂಡು ಪ್ರದೇಶ ತಗೋತಾರೆ.
ಇಲ್ಲ, ಬಿಳಿ ಮಲೆಯವರು ಆ ತರ ಮಾತಾಡೋದು ಮಾತಾಡೋದು ತಪ್ಪು. ಆ ಬಹುಶಃ ನನಗೆ ಅನಿಸುತ್ತೆ ಅವ್ರಿಗೆ ಯಾರೋ ದಾರಿ ತಪ್ಪಿಸ್ತಾ ಇದ್ದಾರೆ.
ಅಲ್ಲ, ನೀವು ನಾನು ಇಂಟರ್ವ್ಯೂ ಮಾಡಿದ್ದೀನಿ, ನಿಮ್ಗೆ ಕಳಿಸ್ತೀನಿ ಆ ಇಂಟರ್ವ್ಯೂನ.
ದಯವಿಟ್ಟು ಕಳಿಸಿ, ಅವ್ರಿಗೆ ಯಾರೋ ಬಹುಶಃ ದಾರಿ ತಪ್ಪಿಸ್ತಾ ಇದ್ದಾರೆ ಅಲ್ಲಿರ್ತಕ್ಕಂಥ ಜೊತೆಗಿರ್ತಕ್ಕಂಥ ಅಧಿಕಾರಿಗಳು.
ದಾರಿ ತಪ್ಪಿ ಸರ್ಕಾರಕ್ಕೆ ಒಂದು ಕುರ್ಚಿಗೆ ಅಂಟ್ಕೊಂಡು ಕೂತಾಗ ಸರ್ಕಾರಕ್ಕೆ ಮಾತಾಡೋಕ್ಕಾಗಲ್ಲ. ಅವರು ಸರ್ಕಾರಕ್ಕೆ ತಮ್ಮ ನಿಲುವನ್ನು ಸ್ಪಷ್ಟವಾಗಿ ಹೇಳಿದಾಗ ಖಂಡಿತ ಅವ್ರಿಗೆ ತೊಂದರೆ ಆಗುತ್ತೆ. ಆ ತೊಂದರೆಗೆ ಕೇರ್ ಮಾಡದೆ
ತೊಂದರೆ ಆದ್ರೆ ಅಲ್ಲ ನೋಡಿ, ತೊಂದರೆ ತೊಂದರೆ ಆದ್ರೆ ಆಯ್ತು, ರಾಜೀನಾಮೆ ಕೊಟ್ಟು ಬರ್ತಾ ಇರಬೇಕು, ಹೇಳ್ಬೇಕು ಸಾರ್ವಜನಿಕವಾಗಿ.
ಆಕೆ ಕನ್ನಡಿಗರ ಅಭಿಮಾನಕ್ಕಿಂತ ಏನು ಸಿಂಹಾಸನ ದೊಡ್ಡದಲ್ಲ ಅಲ್ವಾ?
<laughs> ನೋಡಿ, ಅದು ಸಿಂಹಾಸನ ಅಂತ ಅವ್ರು ಅನ್ಕೊಂಡಿದ್ದಾರೆ.
ಹಾಂ
ಅದು ಕನ್ನಡಿಗರ ಒಂದು ಸೇವೆ ಸಂಸ್ಥೆ ಅಷ್ಟೇನು, ಅದು ಕರ್ನಾಟಕ ಸರ್ಕಾರದ ಸೇವಾ ಸಂಸ್ಥೆ ಅಷ್ಟೇ ಕನ್ನಡ ಭಾಷೆಯಲ್ಲಿ ಇರ್ತಕ್ಕಂಥದ್ದು.
ಹ್ಞೂ
ಅದನ್ನ ಸಿಂಹಾಸನ ಮಾಡ್ಕೊಂಡು ಗಂಜಿ ಕೇಂದ್ರ ಮಾಡ್ಕೊಂಡಿದ್ರೆ ಅದು ಅವರು ದೌರ್ಬ ದೌರ್ಬಲ್ಯ ಅಷ್ಟೇನೆ.
ಹಾಂ
ಆಮೇಲೆ ನಮ್ಮ ಸಂಘ ಸಂಸ್ಥೆಗಳು ಕೂಡ ಎಚ್ಚರಿಕೆ ಆಗ್ಬೇಕು, ಇಂಥ ವಿಷಯಗಳನ್ನ ಗಂಭೀರ ತೆಗೆದುಕೋಬೇಕು.
ಹ್ಞೂ
ಸ್ವಾಮಿ, ನೀವು ರಾಜೀನಾಮೆ ಕೊಟ್ಟು ನಮ್ಮ ಜೊತೆ ಬನ್ನಿ, ಸರ್ಕಾರದ ಮಾತಾಡಿ, ನೀವು ನೀವು ಮಾತಾಡೋದು ಆಗುತ್ತೆ ಅಂತ ಹೇಳಿದ್ರೆ ಆಗತ್ತೆ.
ಹ್ಞೂ ಹ್ಞೂ
ಈಗ ನೋಡಿ, ಹೈಕೋರ್ಟಲ್ಲಿ ಒಂದು ಶಿಕ್ಷಣ ಸಂಸ್ಥೆ ಬಗ್ಗೆ ದ್ವಿಭಾಷಾ ನೀತಿ ಬಗ್ಗೆ ನಾವು ಮಾಡಬೇಕು, ಆಮೇಲೆ ಕನ್ನಡ ಕಡ್ಡಾಯ ಆಗಬೇಕು ಅನ್ನೋ ವಿಷಯದಲ್ಲಿ ಪೋಷಕರೆಲ್ಲ ಸೇರ್ಕೊಂಡು ಹೈಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ.
ಹ್ಞೂ ಹ್ಞೂ
ಅವಾಗ ಶಿಕ್ಷಣ ಸ ಇಲಾಖೆ ಏನ್ ಮಾಡ್ತಾ ಇದೆ, ಇವರು ಮಧ್ಯಂತರ ಅರ್ಜಿ ಹಾಕೊಂಡು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕೂಡ ಒಂದು ಪಾರ್ಟಿ ಆಗ್ಬೋದೈತಲ್ಲ, ಯಾಕಾಗ್ಲಿಲ್ಲ ಮತ್ತೆ ಅಲ್ವಾ?
ಹ್ಞೂ ಹ್ಞೂ ನೀವು ನೀವು ಕೇಳಬೇಕು ಸರ್, ಅಲ್ವಾ ಸರ್?
ಇನ್ನೊಂದು ಹೇಳ್ತೀನಿ, ಬೇಸರ ಮಾಡ್ಕೋಬೇಡಿ. ಮಾಧ್ಯಮಗಳು, ಕನ್ನಡ ಮಾಧ್ಯಮಗಳು ನಮ್ಗೆ ಎಷ್ಟು ಖುಷಿ ಇದೆ ಅಂದ್ರೆ, ನಿಜವಾದ ಕನ್ನಡದ ಹೀರೋಗಳು ಅಂದ್ರೆ ಕನ್ನಡದ ಮಾಧ್ಯಮಗಳು, ಅದು ದೃಶ್ಯ ಮಾಧ್ಯಮಗಳಾಗಿರ್ಬೋದು, ಪತ್ರಿಕಾ ಮಾಧ್ಯಮಗಳಾಗಿರ್ಬೋದು.
ಹಾಂ ಹಾಂ
ಇವತ್ತು ನಾವು ಮಾಡ್ತಕ್ಕಂಥ ವಿಚಾರಗಳು ಅಥವಾ ನಾವು ಹೇಳ್ತಕ್ಕಂಥ ವಿಷಯಗಳು ಬಹಳ ಪ್ರಮುಖವಾಗಿ ಪ್ರಚಾರ ಮಾಡಿ ವ್ಯಾಪಕ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾರೆ.
ಹಾಂ ಹ್ಞೂ
ಖಂಡಿತ ಈ ನಾಡಲ್ಲಿ ಒಂದು ದೊಡ್ಡ ಕ್ರಾಂತಿನೇ ಆಗುತ್ತೆ. ಇವತ್ತು ಆಗ್ತಿರೋದು ಬರೀ ಕ್ರೈಮು, ಫೇಮು, ರಾಜಕೀಯ, ಕೊಲೆ, ಸುಲಿಗೆ.
ಸರ್, ಅವ್ರಿಗೆ ಅವರು ಈಗ ಮತ್ತೆ ದುಡ್ಡಿಂದನೇ ಬಿದ್ದಲ್ಲ ಸರ್.
ಹೌದು, ಈ ಆದಾಗ ನಮಗೇನಾಗಿದೆ, ನಾವು ಅಂತ ಗೋಕಾಕ್ ಚಳವಳಿ ನಾವು ಬಂದವರು, ನಾವು ಚಿಕ್ಕ ಹುಡುಗ, ಗೋಕಾಕ್ ಚಳವಳಿ ಹದಿಮೂರು ಹದಿನಾಲ್ಕು ವರ್ಷ ಹುಡುಗ ನಾನು ಅವಾಗ.
ಹ್ಮ್ ಹ್ಮ್ ಹ್ಮ್
ಆ ಅಷ್ಟು ಪ್ರೇರಣೆ ಆಯ್ತು ನಮ್ಮ ಪತ್ರಿಕೆಗಳು ಅವಾಗಿನ ಕಾಲದಲ್ಲಿ.
ಹ್ಮ್
ಈಗ ನಾವು ಎಷ್ಟೇ ಹೋರಾಟಗಳು, ನಾವು ಎಷ್ಟೇ ಗಂಭೀರ ವಿಷಯಗಳು ಪ್ರಸ್ತುತ ಮಾಡಿದ್ರೆ, ಪತ್ರಿಕಾಗೋಷ್ಠಿ ಮಾಡಿದ್ರೆ, ಅಥವಾ ಹೇಳಿಕೆಗಳು ಕೊಟ್ರೆ, ಅಥವಾ ವಿಚಾರಗಳು ಮಾಡಿದ್ರೆ, ಕಾರ್ಯಕ್ರಮ ಮಾಡಿದ್ರೆ, ಹೋರಾಟಗಳು ಮಾಡಿದ್ರೆ, ಆ, ಒಂಥರ ಮೂರನೇ ದರ್ಜೆ ತರ ಅದನ್ನ ಕಡೆಗಣಿಸ್ಬಿಟ್ರೆ ನಾವು ಏನ್ ಮಾಡಕ್ಕಾಗತ್ತೆ?
ಹ್ಮ್
ಈಗ ನನ್ನಲ್ಲಿ ವಿಚಾರ ಇದೆ
ಅಲ್ಲ, ಹಾಗೇನ ನೀವೇನ್ ಮಾಧ್ಯಮದವರಿಂದ ನೀವೇನ್ ಇದುವರೆಗೂ ಸರ್ ಇದು ಸೇವೆ ಮಾಡ್ಕೊಂಡು ಬಂದಿಲ್ಲ, ನಿಮ್ಮ ಸೇವೆ ನಿರಂತರವಾಗಿದೆ ಅಲ್ಲ ಸರ್?
ಅಲ್ಲ, ಮಾ ನಾನು ಹೇಳೋದು ಮುಟ್ಟಿಸ್ಬೇಕು ಅಂತ ನಾನು ಹೇಳ್ತಾ ಇರೋದು.
ಖಂಡಿತ ನಮ್ಮಂತ ಸ್ವತಂತ್ರ ಮೀಡಿಯಾದವರು ಆ ಕೆಲಸ ಮಾಡ್ತೀವಿ ಸರ್.
ಜಾಗೃತಿ ಜನರಿಗೆ
ನೀವು ನಮ್ಮ ಹತ್ರ ಹ್ಮ್ ಹಾಂ ಹಾಂ ಹಾಂ
ಮುಟ್ಟಿದಾಗ ಏನಾಗುತ್ತೆ, ವ್ಯಾಪಕವಾದ ಒಂದು ಧ್ವನಿ ಬರುತ್ತೆ. ಹೇಳಿದ್ರಿ ಈ ತರ ನೀವು ಮಾತಾಡಿದ್ರಿ ಇದು ಅಂತ. ಈಗ ಏನಾಗಿದೆ, ನಮ್ಮ ಧ್ವನಿನೇ ಯಾರಿಗೂ ಕೇಳಿಸದೇ ಇದ್ದಾಗ ಹೇಳೋದ್ರೆ ಯಾರಿಗೆ ಅಂತ ಅಷ್ಟೇ, ಇನ್ನೇನಿಲ್ಲ.
ಹಾಂ ಅದೇ ಅದನ್ನು ಅವರು ಸರ್ಕಾರದ ತಾಳಕ್ಕೆ ಕುಣಿಬೇಕು.
ನನ್ನ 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 ಒಂದು ನಂದು ಒಂದು ಮಾನಸಿಕವಾದ ಅಂತರಾಳದ ದುಃಖ ನಾನು ನಾನು ನಿಮ್ಮ ಹತ್ರ ಹಂಚ್ತಾ ಇದ್ದೀನಿ. ಈ ಹಿಂದೆ ನಾವು ಹೋರಾಟಗಳು ಮಾಡಿದಾಗ ವ್ಯಾಪಕವಾಗಿ ಸರ್ಕಾರ ಪರಿಣಾಮ ಬೀರ್ತಾ ಇತ್ತು. ಈಗ ಪರಿಣಾಮ ಬೀಳ್ತಾ ಇಲ್ಲ, ಯಾಕಂದ್ರೆ ಅವರು ನಗಣ್ಯ ಆಗ್ಬಿಟ್ಟಿದೆ. ವಿಚಾರಗಳು ಹೊರಗೆ ಬರ್ತಾ ಇಲ್ಲ, ವಿಷಯ ಗಮನ ಕೊಡ್ತಾ ಇಲ್ಲ. ಇದು ಎರಡು ಆಗ್ಬಿಟ್ಟು ಏನಾಗಿದೆ ಕರ್ನಾಟಕದಲ್ಲಿ, ಯಾರು ಯಾರು ಕೇಳುವಂಥದ್ದಿಲ್ಲ, ರಾಜಕೀಯ ಬಿಟ್ರೆ ಯಾರಿಗೂ ಏನೂ ಬೇಕಾಗಿಲ್ಲ ಅಂತ ಹೋಗ್ಬಿಟ್ಟಿದೆ.
ಹ್ಮ್
ಹಾಗಾಗಿ ಭಾಷೆ ಮತ್ತೆ
ಈಗ ಆದ್ರೂ ಇದು ಮಾಡ್ಲೇಬೇಕಲ್ಲ ಸರ್. ಈಗ ಏನಾದ್ರು ನೆಕ್ಸ್ಟ್ ಪ್ಲಾನ್ ಇದೆಯಾ ಸರ್? ಏನ್ ಮಾಡ್ತೀರಾ?
ಇಲ್ಲ, ಅದೇನೆ ನಾನು ನೋಡಿ, ಕನ್ನಡದ ಪ್ರಜ್ಞಾವಂತ ಚಳವಳಿಗಾರರು ಮತ್ತೆ ಕನ್ನಡದ ನಿಷ್ಠಾವಂತ ಚ ಕೆಲಸ ಮಾಡುವಂಥವ್ರು, ಸಂಘ ಸಂಸ್ಥೆಗಳು, ಆಮೇಲೆ ನಿಮ್ಮಂತ ಮಾಧ್ಯಮಗಳು, ಆಮೇಲೆ ಪ್ರಾಮಾಣಿಕವಾದ ಮಾಧ್ಯಮಗಳು ಕೈ ಜೋಡಿಸಿ ಸಾರ್ವಜನಿಕವಾಗಿ ಇದು ಜಾಗೃತಿ ಮೂಡಿಸಿದ್ರೆ ಬಹಳ ದೊಡ್ಡ ದುರಂತ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಸಾರ್ವಜನಿಕ ಜಾಗೃತಿ ಮೂಡಿಸಿದ್ರೆ ಮಾತ್ರ ನಮ್ಮ ಭಾಷೆ, ಸಂಸ್ಕೃತಿ, ನಮ್ಮತನ ಎಲ್ಲವೂ ಒಪ್ಕೊಳ್ತೇವೆ ಹೆಚ್ಚಾಗಿ. ಇಲ್ಲಾಂದ್ರೆ ಭವಿಷ್ಯ ನನಗೆ ಅನಿಸುತ್ತೆ ಇನ್ನೊಂದು ಐದಾರು ವರ್ಷದಲ್ಲಿ ಜನಾಂಗೀಯ ಮತ್ತು ಭಾಷಾ ಘರ್ಷಣೆ ಆಗುವಂತ ಎಲ್ಲಾ ಲಕ್ಷಣಗಳು ಇದೆ ಕರ್ನಾಟಕದಲ್ಲಿ.
ಎಲ್ಲ ಎಲ್ಲವೂ ಅತಿರೇಕಕ್ಕೆ ಹೋದ್ರೆ ಈ ರೀತಿ ಅಂತ್ಯ ಆಗುತ್ತದು.
ಏನು ಹೌದು ನೋಡಿ, ಶ್ರೀಲಂಕಾದಲ್ಲಿ ಆಗಿದ್ದದೇನೆ, ಅಲ್ಲೂ ಭಾಷಾ ಮತ್ತು ಜನಾಂಗೀಯ ಘರ್ಷಣೆಗಳಾಯ್ತು. ಈಗ L T T Tigers Liberation Arm Force ಅಂತ ಮಾಡ್ಕೊಂಡಿದ್ರು ಅವರು.
ಹಾಂ
ಅವ್ರು ಮಾಡಿದ ಇದೇನೆ ಭಾಷೆ ಮತ್ತು ಅವ್ರ ಬದುಕಿಗೋಸ್ಕರನೇ ಅವ್ರು ಈಳಂ, ತಮಿಳ್ ಈಳಂ ಅಂತ ಮಾಡಿದ್ರು ಅವರು.
ಹ್ಮ್
ಈಗ ಆ ಹಂತದಲ್ಲಿ ನಮ್ಮಲ್ಲಿ ಹೋಗದಿದ್ರು ಕೂಡ ಜನಾಂಗೀಯ ಮತ್ತು ಭಾಷಾ ಸಂಘರ್ಷಗಳಂತೂ ಖಂಡಿತ ಆಗುತ್ತೆ, ಈಗಾಗ್ಲೇ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಇನ್ನಷ್ಟು ವಿಕೋಪಕ್ಕೆ ಹೋಗುತ್ತೆ.
ಹಾಂ
ಇವ್ರು ಬರೀ ಹಣ ಮಾಡ್ಕೊಂಡು ಬರೀ ಆಡಳಿತ ನೀತಿ ಮಾಡ್ಕೊಂಡು ಕಿತ್ತಾಡ್ಕೊಂಡು ಇದ್ಬಿಟ್ರೆ ಹ್ಮ್ ನಮ್ಮಲ್ಲಿರ್ತಕ್ಕಂಥ ತೀರ ಕೆಳವರ್ಗದವರು.
ಹ್ಮ್ ಅಲ್ಲ, ಕನ್ನಡ ಸಂಸ್ಕೃತಿ ಇಲಾಖೆ ಒಂದ್ಸರಿನೂ ಮಾತಾಡಲ್ಲ ಇಂಥ ವಿಷಯಗಳನ್ನ.
ಇನ್ನೊಂದು ನಿಮ್ಗೆ ಹೇಳ್ತೀನಿ ಕೇಳಿ, ಕನ್ನಡ ಸಂಸ್ಕೃತಿ ಇಲಾಖೆ ಅವರು ಕನ್ನಡದ ಸಂಸ್ ಕನ್ನಡದ ಬಗ್ಗೆ ಕೆಲಸ ಮಾಡೋ ಅವ್ರಿಗೆ ಗೊತ್ತೇ ಇಲ್ಲ ಅಂತೆ, ಅವ್ರಿಗೆ ಅವ್ರಿಗೆ ಇಲಾಖೆ ಸಂಬಂಧ ಪಡಲ್ಲ ಅಂತ ಹೇಳ್ತಾರೆ ಅವರು. ಅದು ಗೊತ್ತಾ ನಿಮ್ಗೆ? ನಾವು ಸಂಸ್ಕೃತಿ,
ಕನ್ನಡ ಅಂದ್ರೆ ಕನ್ನಡ ಸಂಸ್ಕೃತಿನ ತೆಗೆದ್ಬಿಡಕ್ ಹೇಳ್ಬೇಕು ನೀವು.
ಹೌದು, ನಾನು ಹೇಳ್ತೀನಿ, ಕನ್ನಡ ಪ್ರತ್ಯೇಕ ನಿರ್ದೇಶನ ಮಾಡಿ ನೀವು ಯಾಕೆ ಅದ್ರ ಅದನ್ನ ಹಾಕೊಂಡು ಕೆಲಸ ಮಾಡ್ತೀವಿ ಅಂದ್ರೆ ಮಾತಾಡಲ್ಲ ಅವರು. ಇದುವರೆಗೂ ಕನ್ನಡ ರಾಜ್ಯೋತ್ಸವ
ಕನ್ನಡಕ್ಕೊಂದು ಸಂಸ್ಕೃತಿ ಇದೆ ತಾನೆ, ಕನ್ನಡ ಜನರಿಗೊಂದು ಸಂಸ್ಕೃತಿ ಇದೆ ತಾನೆ.
ಹೌದು. ಅವು ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ ನೋಡಿ, ನಮ್ಮಂತ ಸಂಸ್ಥೆಗಳು ಕೆಲಸ ಮಾಡಲಿಕ್ಕೆ ನಾವು ಹಣ ಕೇಳಿದ್ರೆ, ನಮ್ಮ ಪ್ರಾಜೆಕ್ಟ್ ಮಾಡ್ಕೊಂಡು ಕನ್ನಡದ ತಂತ್ರಾಂಶದ ಕನ್ನಡ ಅನುಷ್ಠಾನದ್ದು ನಮಗೆ ಸಂಬಳ ಕೊಡ್ತಾರೆ.
ಹ್ಮ್ ನಿಮಗೆ ಕೊಡಲ್ಲ.
ಹೌದು, ಬರೀ ನಮ್ಮ ಸಂಸ್ಕೃತಿ ಮಾತ್ರ ಅಂತಾರೆ ಅವರು.
ಹಾಂ ಹಾಂ. ಆದರೆ ಇವರು ಭಾವನಾ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಫಂಡ್ ತಗೊಂಡೋಗಿ ಗ್ಯಾಸ್ ಕಾಲೇಜಲ್ಲಿ ಆಡಿಟೋರಿಯಂ ಕಟ್ಟಿದ್ರಲ್ಲ ಅಂತ ಸಿದ್ದರಾಮಯ್ಯ ಮೌಖಿಕವಾಗಿ ಹೇಳಿದ್ರಲ್ಲ, ಅವಾಗೆಲ್ಲ ಕೊಡ್ತಾರಲ್ಲ ಸಿ ಎಂ ಸಿದ್ದರಾಮಯ್ಯ ಕೊಡ್
ಹಾ, ಈಗ ಏನ್ ಮಾಡ್ತಾರೆ? ಹಾ ಹೌದು, ಅದಕ್ಕೆ ಕೊಡ್ತೀವಿ ನಾವು, ಸಂಸ್ಕೃತಿ ಲೂಟಿಗೂ ಕೊಡ್ತೀವಿ, ಲೂಟಿ ಮಾಡ್ಕೊಳ್ತೀವಿ ಅಂತಾರೆ ಅವ್ರು.
ಅಲ್ಲ, ಮೌಖಿಕವಾಗಿ ಕೊಟ್ಟಿದ್ದಾರೆ, ಯಾವುದೂ ಇಲ್ಲ, ಬರೀ ಆರ್ಡರ್ ಇಲ್ಲ ಕಾಪಿ. ನಾನೇ ಅದನ್ನೆಲ್ಲ ಅವಾಗೆಲ್ಲ ಸ್ಟೋರಿ ಮಾಡಿ ಹೊಡೆದಾಕಿದ್ರು ಆಮೇಲೆ.
ಹೌದು ಹೌದು, ಅರವತ್ತು ಅರ ಅರವತ್ತೈದು ಲಕ್ಷ ರೂಪಾಯಿ ಕೊಟ್ಟಿದ್ರೆ ಹೋಗಿ ಒಂದು ಸ್ಟೇಜ್ ಹಾಕಿದ್ಲು, ಅದು ಅಕ್ರಮವಾಗಿ ಹಾಕಿದ್ರು. ಆಮೇಲೆ ಅದ್ರ ಮೇಲೆ ಅದು ಇನ್ಕ್ವೈರಿ ಹೊಡೆದಾಕಿದ್ರು, ಆ ದುಡ್ಡು ಅವ್ರು ರಿಕವರಿನೇ ಮಾಡಿಲ್ಲ.
ಹಾಂ, ಅದು ಹೊಡೆದಾಕಿದ್ರು ಆಮೇಲೆ ಕಾಲೇಜಲ್ಲಿ ರಿಕವರಿ ಮಾಡಿಲ್ಲ. ಈಗಲೂ I I V F ಮಾಡಿಸಿ ಅಂದ ತಕ್ಷಣ ಮಾಡಿಸಿದ್ದಾರೆ ಸಿದ್ದರಾಮಯ್ಯ ಅವರು. I V F centre ಬೇಕು ಅಂತ ಸಿದ್ದರಾಮಯ್ಯ ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡಿದ್ರು ನಟಿ ಭಾವನಾ.
ಹಾಂ
ಇವತ್ತು I V F centre ready ಆಯಿತು.
ಹಾಂ ಹಾಂ ಹಾಂ
ಅಂದರೆ ಕನ್ನಡಕ್ಕಾಗಿ ಇವ್ರು ಕೆಲಸ ಮಾಡಲ್ಲ.
ಹಾಂ
ಇವ್ರು ಕನ್ನಡದ ಹೆಸರಲ್ಲಿ ಭಾವನಾ ಈಗ ಅವರು ವೈಯಕ್ತಿಕವಾಗಿ ದುಡ್ಡು ತಗೊಂಡ್ರು, ಅದಕ್ಕೆ ರಿಕವರಿ ಇಲ್ಲ.
ಹಾಂ
ಸರ್, ನಾನು ಎರಡು ನಾನು ಏಳು ಲಕ್ಷ ಒಂದು ಸಾಲ ತಗೊಂಡ್ಬಿಟ್ಟೆ ಅನ್ರಿ, ನಮಗೆ ಏನು ಬಿಡ್ತಾರ ಇವರು?
ನೋಡಿ, ಕನ್ನಡ ಅದು ಖಂಡಿತ ಬಿಡಲ್ಲ, ಖಂಡಿತ.
ಅರವತ್ತೈದು ಲಕ್ಷ ಹೆಂಗೆ ಅಮ್ಮನ ಇನ್ನೂ ಜೈಲ್ಗೆ ಹಾಕಿಲ್ಲ.
ನೋಡಿ, ನಾವು ಇವತ್ತು ನೋಡಿ ನಮಗೆ ನಮ್ಮ ಸಂಸ್ಥೆ ಕನ್ನಡ ಗಣಕ ತರಬೇತಿ ಕೇಂದ್ರ ಇಪ್ಪತ್ತೊಂದು ವರ್ಷ ನಡೆಸ್ತಾ ಇದ್ದೀವಿ.
ಹಾಂ.
ತಾಂತ್ರಿಕ ಶಿಕ್ಷಣ ಕೊಡ್ತೀವಿ ಉಚಿತವಾಗಿ ಕನ್ನಡ ಮಾಧ್ಯಮದವರಿಗೆ. ಅರವತ್ತು ಸಾವಿರ ಜನಕ್ಕೆ ಕೊಟ್ಟಿದ್ದೀವಿ, ನಲವತ್ತೆಂಟು ಸಾವಿರ ಉದ್ಯೋಗ ಸಿಕ್ಕಿದೆ ಕನ್ನಡ ತಂತ್ರಾಂಶ ಮತ್ತು ಕನ್ನಡ ತಂತ್ರ ಅನುಷ್ಠಾನ ಮಾಡೋ ಕೆಲಸದಲ್ಲಿ.
ಹ್ಞೂ.
ನಮಗೆ ಅನುದಾನಗಳೇ ಕೊಡ್ತಾ ಇಲ್ಲ. ಇವತ್ತು ನಮ್ಮ ಸಂಸ್ಥೆ ಮೇಲೆ ಇಪ್ಪತ್ತೈದು ಲಕ್ಷ ರೂಪಾಯಿ ಸಾಲ ಇದೆ.
ನಿಮಗೆ ಯಾಕೆ ಅನುದಾನ ಕೊಡಲ್ಲ ಅಂದರೆ ಸರ್, ನೀವು ಪ್ರಶ್ನೆ ಮಾಡಿಬಿಡ್ತೀರಾ, ನೀವು ಸ್ಟ್ರಾಂಗ್ ಆಗಿದ್ದರೆ ಇರಬಾರ್ದು ಅನ್ನೋ ಕಾರಣಕ್ಕೆ ಅನುದಾನ ಕೊಡಲ್ಲ.
ಅಲ್ಲ, ಅಲ್ಲಿ ಅದು ಕೊಡಲ್ಲ. ಜೊತೆಗೆ ನಮ್ಮಂಥವ್ರಿಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅಧ್ಯಕ್ಷರು ಮಾಡಲ್ಲ.
ಹ್ಞೂ
ಆಮೇಲೆ ಬೇರೆ ಬೇರೆ ವ್ಯವಸ್ಥೆಗಳಲ್ಲಿ ನಮ್ಮನ್ನ ತಗೊಳ್ಳೋದು ಇಲ್ಲ.
ಹ್ಞೂ
ಕಾರಣ ಅಂದ್ರೆ ನಾವು ಆಡಳಿತಾತ್ಮಕ ಪ್ರಶ್ನೆ ಮಾಡ್ತೀವಿ, ಕೇಳ್ತೀವಿ, ನಮ್ಮ ನಮ್ಮ ಕೈ ಕಾಲು ಕಟ್ಟಾಕ್ಬಿಡ್ತಾರೆ ಇವರು ಅಂತ ಹೇಳ್ಬಿಟ್ಟು ಹೆದರ್ಕೊಂಡ್ಬಿಡ್ತಾರೆ ನಮ್ಮಂತ ಕಂಡ್ರೆ.
ಹ್ಞೂ
ಆಮೇಲೆ ಇದುವರೆಗೂ ನೋಡಿ, ಫಿಲಮ್ ಆಕ್ಟರ್ಗಳಿಗೆ ಪ್ರಶಸ್ತಿಗಳು ಕೊಡ್ತಾರೆ. ಕನ್ನಡ ಸಂಸ್ಕೃತಿ ಇಲಾಖೆಗೂ ಚಲನಚಿತ್ರರಂಗದವ್ರಿಗೆ ಏನ್ ಸಂಬಂಧ?
ಅದನ್ನೇ ಸರ್, ನಾವು ಈಗ ಬರೀ ಕರ್ನಾಟಕ ರತ್ನ ಅಂದರೆ ಸಿನಿಮಾದವ್ರಿಗೆ ಮೀಸಲಾಗೋಯ್ತದ ಈಗ.
ಹೌದು, ನಾನು ನಾನು ಪ್ರಥಮ ನಾನು ಮೊನ್ನೆ ಹದಿನೈದು ದಿವಸದ ನೋಡಿ, ಅದು ಕರ್ನಾಟಕ ರತ್ನ ಅಲ್ಲ ಅಲ್ಲ ಕರ್ನಾಟಕ ರತ್ನ ಕೊಡ್ಬೇಕಾಗಿರುತ್ತು ಕುವೆಂಪು ಅವ್ರಿಗೆ ರಾಜ್ಕುಮಾರ್ ಕೊಟ್ರು, ಅನಂತರ ಬೇರೆ ಬೇರೆ ಇಬ್ಬರು ಮೂರು ನಾಲ್ಕು ಜನ ಕೊಟ್ರು, ಅದು ಅರ್ಹರಿದ್ರು ಆಯ್ತು, ಅದಕ್ಕೆ ಅದು ಕೊನೆ ಆಗ್ಬೇಕು.
ನಮ್ಮ ಚಾನಲ್ನಿಂದ ನಾವು ಅದು ಸಾಕಷ್ಟು ಪ್ರಶ್ನೆ ಮಾಡ್ತಾ ಇದೀವಿ. ಹಾಗಾದ್ರೆ ಕನ್ನಡ ನಾಡನ್ನ ಕಟ್ತವ್ರು ಬರೀ ಸಿನಿಮಾದವರೇನಾ? ಹಾಂ.
ಇವರು ಈ ಚಿತ್ರರಂಗದವ್ರಿಗೆ ಮೀಸಲಲ್ಲ ಅದು, ಅದಕ್ಕೆ ಅವ್ರ ಚಿತ್ರರಂಗಕ್ಕೆ ಮೀಸಲಿರೋದು ಹಲವಾರು ಪ್ರಶಸ್ತಿಗಳಿದೆ.
ಅಲ್ಲ, ಇವು ಇವರು ಯಾರು ಜೈಮಾಲ ಅದಕ್ಕೆ ಏಜೆಂಟ್ ಥರ ಓಡಾಡ್ತಾ ಇರ್ತಾರೆ ಯಾವಾಗಲೂ ಕರ್ನಾಟಕದಲ್ಲಿ. ಕನ್ನ ಕರ್ನಾ
ಅಲ್ಲ, ಈ ಕರ್ನಾ ಜಯಮಾಲಾ, ತಾರಾ, ಅವಿನಾಶ್ ಇವರೆಲ್ಲ ಏಜೆಂಟ್ಗಳು, ಚಿತ್ರರಂಗದ ಏಜೆಂಟ್ಗಳು. ನೀವು ಹೇಳಿ ನೂರಕ್ಕೂ ಸತ್ಯ.
ಹಾಂ.
ಆದ್ರೆ ಇಲ್ಲಿ ಏನಾಗಿದೆ, ಕನ್ನಡದ ಏಜೆಂಟ್ಗಳು ಯಾರಿಲ್ಲ ನಮ್ಮ ಜೊತೆ ಕೆಲಸ ಮಾಡೋಕ್ಕೆ.
ಅಲ್ಲ, ನಾನು ಹೇಳೋದು ಅಂದ್ರೆ ಸರಿ, ನೀವು ಮಹಿಳೆಗೆ ಕೊಡ್ಬೇಕಂದ್ರೆ ರೈತ ಮಹಿಳೆ ಕೊಡಿ. ರೈತರು ಯಾರು ಈ ದೇಶಕ್ಕೆ ಈ ರಾಜ್ಯಕ್ಕೆ ಸೇವೆ ಮಾಡಲಿಲ್ವಾ?
ಹೌದು ಹೌದು ಹೌದೌದು ಖಂಡಿತ ನೀವು ಹೇಳಿ ನೂರಕ್ಕೆ ಸತ್ಯ.
ಯಾವ ರೈತ ಮಹಿ ಇವ್ರು ಬಡವ್ರಿಗೆ ಯಾರಿಗೂ ಕೊಡಲ್ಲ ಸರ್. ಇವ್ರು ಕೊಡೋದೇನಿದ್ರು ಶ್ರೀಮಂತರಿಗೆ. ಈಗ ಶ್ರೀಮಂತರಾಗಿದ್ರು ಬಿ ಸರೋಜಾದೇವಿ ಅವ್ರ ಮಕ್ಕಳೇ ಅವ್ರು ಹೇಳಿದ ಜಾಗದಲ್ಲಿ ಮಣ್ಣು ಮಾಡಲಿಲ್ಲ, ಯಾಕಂದ್ರೆ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಬೆಂಗಳೂರಲ್ಲಿ ಅಂತ.
ಹೌದು, ಅದ್ರ ಎಷ್ಟು ದೊಡ್ಡ ಇದ್ರ ವಿಷಯ ಅದು ನಿಜ, ಅದು ಖಂಡಿತ ಹೌದು. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಎಲ್ಲಾನು ಕೂಡ ಒಂಥರ ವ್ಯಾಪಾರ. ಕನ್ನಡನೂ ವ್ಯಾಪಾರದಿಂದ ನೋಡ್ತಾರೆ, ಆಮೇಲೆ ಸಾಮಾಜಿಕ ವ್ಯವಸ್ಥೆನೂ ವ್ಯಾಪಾರದಿಂದ ನೋಡ್ತಾರೆ. ನೀವು ಯಾರ ಸರ್ಕಾರಕ್ಕೆ ಅಧಿಕಾರ ಹೋದ್ರು ಅವರು ಎಲ್ಲ ವ್ಯಾಪಾರ ದೃಷ್ಟಿಯಿಂದಲೇ ನೋಡ್ತಾರೆ.
ಹಲೋ,
ಈಗ ಒಂದು ಪ್ರೊಟೆಸ್ಟ್ ಮಾಡ್ತೀರಾ ಸರ್ ಇದ್ರ ಬಗ್ಗೆ?
ಅಲ್ಲ, ನಾನು ನಾನು ಇದ್ರ ಬಗ್ಗೆ ಪ್ರೊಟೆಸ್ಟ್ ಮಾಡಲ್ಲ, ಕಾನೂನಾತ್ಮಕ ಹೋರಾಟ ಮಾಡ್ತೀನಿ. ನಾನು ಮುಂದೆ ಬೇರೆ ಬೇರೆ ಧನ್ಯವಾದ ನಿಮಗೆ.
ಕಾನೂನಾತ್ಮಕ ಹೋರಾಟ ಮಾಡ್ತೀರಾ? ಹಾಂ, thank you sir, thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.